In Matthew chapter 11 and verse 25, 26, Jesus said, Thank you, Father. Always he said, Father. And he said, Thank you, Father. Thank you, Father. ಎವ್ರಿಥಿಂಗ್ ಆನ್ ದಿತ್ ಅಕಾರ್ಡಿಂಗ್ ಟು ಯೋರ್ ಫ್ಲಾಶ್ ಅರ್ಥನೆ ನಿನ್ನ ಇಷ್ಟದಂತೆ ಈ ಭೂಮಿಯಲ್ಲಿ ಮಾಡಿದ ಎಲ್ಲ ಕಾರ್ಯಗಳಿಗಾಗಿ ನಿನಗೆ ವಂದನೆ ಥ್ಯಾಂಕ್ ಯು ಫಾರ್ ಡೂಯಿಂಗ್ ಎವ್ರಿಥಿಂಗ್ ಅಕಾರ್ಡಿಂಗ್ ಟು ಯರ್ ವೆಲ್ ನಿನ್ನ ಚಿತ್ರದ ಮೇರೆಗೆ ಎಲ್ಲವನ್ನು ಮಾಡಿದಕ್ಕಾಗಿ ವಂದನೆಗಳು ಎವ್ರಿ ಮಾರ್ನಿಂಗ್ ಅಪ್ ಪ್ರತಿ ದಿವಸ ನಿನ್ನೆದ್ದು ಹೇಳುವಾಗ Say thank you, Jesus. Thank you, Jesus. Thank you, Jesus. Every morning when you get up, say thank you, Jesus. And you must say, Lord, everything will happen according to your will in my life today. Not only now, every morning you should say that. As Jesus said, Thank you, Father, everything will happen according to your will today in my life. When you thank Him every day, saying, Your will will be done in my life today, you will see the resurrection power of Jesus working for you. In John chapter 11 and, and verse 41 and 42, as Jesus stood before the tomb of Lazarus. Who was dead for four days? Jesus looked to the heaven Jesus and said, I thank you, Father, for you have heard me. It will happen according to your will. I thank you, Father. ಒಂದನೇ ಎಸುವೆ ನಿನ್ನ ಚಿತ್ತವು ನನ್ನ ಜೀವಿತದಲ್ಲಿ ನಡೀತದೆ ಎಂಬುದಾಗಿ ನೀನು ಯಾವಾಗ ಹೇಳುತ್ತೀಯೋ ನಿನ್ನ ಜೀವಿತ ಸತ್ತ ಹೋದ ಎಲ್ಲ ಕಾರ್ಯಗಳು ಎದ್ದೇಳುತ್ತವೆ Amen. Amen. If you believe it, give the Lord a big hand clap. Amen. Amen. There was a man who loved the Lord and loved to praise God every day. ಕುಡಿಕತನದಿಂದ ಬಿಡಿಸಿದ್ದನು ನಡೆಯುತ್ತಿರುವ ಹೆಜ್ಜೆ ಇನ್ನೊಂದು ಹೆಜ್ಜೆಗೆ ದೇವರೇ ನಿನಗೆ ಸ್ತೋತ್ರ ಎಸ್ಸುವೆ ಎಂದು ಹೇಳುತ್ತಿದ್ದನು ಒನ್ ಡೇ His daughter became very sick. 106 degrees fever. She was dying. The wife said, I am giving you all the money I have stored. Please take it and go and bring a doctor to the home to take care of. ಆರ್ ಪತಿಗೆ ಹೇಳಿದಳು ನಾನಿಟ್ಟಿರುವಂತ ಕೂಡಿಟ್ಟಿರುವ ಎಲ್ಲ ಹಣವನ್ನು ನಿನಗೆ ಕೊಡುತ್ತೇನೆ ಮುಂದೆ ಹೋಗಿ ನೀನು ಡಾಕ್ಟರ್ ಅನ್ನ ಕರೆದುಕೊಂಡು ಬಾ ನನ್ನ ಮಗಳಿಗೆ ತೋರಿಸೋಣ ಎಂದು ಹೇಳಿದಳು ಇನ್ ದೋಸ್ ಡೇಸ್ ಇನ್ ದಟ್ ವಿಲೇಜ್ ನೋ ಹಾಸ್ಪಿಟಲ್ ಆ ದಿವಸಗಳಲ್ಲಿ ಹಳ್ಳಿಗಳಲ್ಲಿ ಆಸ್ಪತ್ರೆಗಳು ಇರಲಿಲ್ಲ He took the money from the wife and he was going in the street to find a doctor when a woman whom he knew who had come to the Lord through his ministry came to him and said. ಮತ್ತು ಆಕೆ ಹೇಳಿದಳು ಸರ್ ಮೈ ಡಾಟರ್ ಅಂಡ್ ಮೈ ಸನ್ ಹ್ಯಾವ್ ನಾಟ್ ಈಟನ್ ಫಾರ್ ಸೆವರಲ್ ಡೇಸ್ ಸರ್ ನನ್ನ ಮಗನು ಮತ್ತು ಮಗಳು ಬಹಳ ದಿವಸಗಳಿಂದ ಊಟ ಮಾಡಲಿಲ್ಲ ದೇ ಟುಕ್ ಅವೇ ಮೈ ಆಕ್ಸನ್ ಅವರು ನನ್ನ ಎತ್ತುಗಳನ್ನು ತೆಗೆದುಕೊಂಡು ಹೋದರು ಐ ಹ್ಯಾವ್ ನಥಿಂಗ್ ಇನ್ ಮೈ ಹೋಮ್ ನನ್ನ ಮನೆಯಲ್ಲಿ ಏನೂ ಇಲ್ಲ ದೇ ಆರ್ ಡಾಯಿಂಗ್ ಅವರು ಸಾಯುತ್ತಿದ್ದಾರೆ ಮೈ ಚಿಲ್ಡ್ರನ್ ಆರ್ ಡಾಯಿಂಗ್ ನನ್ನ ಮಕ್ಕಳು ಸಾಯುತ್ತಿದ್ದಾರೆ ಹೆಲ್ಪ್ ಮೀ ಸರ್ ಸಹಾಯ ಮಾಡ್ರಿ ಸರ್ ಇಮಿಡಿಯೇಟ್ಲಿ ದ ಮ್ಯಾನ್ ಗೇವ್ ಅವೇ ಆಲ್ ದ ಮನಿ ಹಿ ಹ್ಯಾಡ್ ತಕ್ಷಣವೇ ತನ್ನಲ್ಲಿದ್ದಂತಹ ಹಣವನ್ನು ಆಕೆಗೆ ಕೊಟ್ಟುಬಿಟ್ಟನು That's what happens when you thank God. ನಿಮ್ಮ ಪರಲೋಕದ ತಂದೆಯು ನಿಮಗೆ ಎಲ್ಲವನ್ನು ಕೊಡುತ್ತಾನೆ ಓ ಯು ವಾಸ್ ಹ್ಯಾಪಿ ಸೋ ಹ್ಯಾಪಿ ಓ ಆ ಸ್ತ್ರೀಯು ಬಹಳ ಸಂತೋಷವಾಗಿ ಕಂಡು ಈಗ ಸಂತೋಷವಾಯ್ತಿತ್ತು ಹೋಗುವರ್ಟ್ ಭಯವಾದ ಹಿಡಿಕೊಂಡಿತು

ಆತನು ಎದ್ದು ನು ರೈಸ್ ಮತ್ತು ರಸ್ತೆಯಲ್ಲಿ ತನ್ನ ಕೈಗಳನ್ನು ಮೇಲಕ್ಕೆ ಎತ್ತಿ ಹೇಳಿದ್ಯೂ ಒಂದನೇಸ್ ಯು ನೋ ನನ್ನ ದಟ್ ಮೈ ಡಾಟರ್ ನನ್ನ ಮಗಳು ಏನೆಲ್ಲ ದಾಟಿ ಹೋಗುತ್ತಾ ಇದ್ದಾಳೆಂದು ನಿನಗೆ ಗೊತ್ತು ಅದಕ್ಕಾಗಿ ನಿನಗೆ ಕೃತಜ್ಞತೆ ವಂದನೆ ಕರ್ತನೆ ಗ್ರೇಟ್ ಆತನ ಹೃದಯಕ್ಕೆ ದೊಡ್ಡ ಸಮಾಧಾನ ಬಂದಿತ್ತು ಮನೆಗೆ ದೇವರಿಗೆ ಕೃತಜ್ಞತೆ ಹೇಳುತ್ತಾ ವೈಫ್ ವಾಸ್ ವೈಟಿಂಗ್ ದ ಡೋರ್ ಆತನ ಹೆಂಡತಿ ಬಾಗಿಲಲ್ಲಿ ಶಿ ಆಕೆ ಹೇಳಿದಳು ನಂಬರಿ ಸಮಥಿಂಗ್ ಹ್ಯಾಪನ್ ಏನೋ ನಡೆಯಿತು ಮಿನಿಟ್ಸ್ ಬ್ಯಾಕ್ ಕೆಲವು ನಿಮಿಷಗಳ ಹಿಂದೆ ಸಡನ್ಲಿ ಅವರ್ ನನ್ನ ಮಗಳು ತಕ್ಷಣವೇ ಆಕೆ ಎದ್ದು ಬಂದಳು ಐ ವೆಂಟ್ ನಾನು ಆಕೆ ಹೋಗಿ ಮುಟ್ಟಿದೆನು ದ ಮುಟ್ಟಿದ್ದೇನೆ ಏನೂ ಇರಲಿಲ್ಲ ಡಾಕ್ಟರ್ ಬದುಕಿದ್ದರು ಪವರ್ ಆಫ್ ಥ್ಯಾಂಕಿಂಗ್ ಗಾ ದೇವರಿಗೆ ಕೃತಜ್ಞತೆ ಹೇಳುವಂತ ಬಲವು ಅದು ಆಗಿದೆ ನಾಟ್ ಬೈ ಯಿಂದ ಅಲ್ಲ ಬಟ್ ಬೈ ದ ಲವ್ ಆಫ್ ಜೀಸ್ ಯಿಲ್ಡ್ರನ್ ವಿಲ್ ಲಿ

There were four thousand men and many women and children whom Jesus had to feed. The Bible says all that they had was only seven loaves and fish. Jesus took it in his arm. Broke it. And gave thanks. He gave thanks to God. And right in his hands, the lost. seven loaves multiplied. Yeah, you're not, you're not it's so it's so multiplied. Go. And it was enough to feed 4,000 men, women, and children. In the same way, the money that you earn, you're as, you're as you, you, you nice. give thanks you're to God, you. as words, you give 10% of what you earn,

the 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 bread in your hand, the food in your hand, the money in your hand hand food ದ ಬ್ರೆಡ್ ಇನ್ ಯೋರ್ ಹ್ಯಾಂಡ್ ದ ಫುಡ್ ಇನ್ ಯುರ್ ಹ್ಯಾಂಡ್ ದ ಮನಿ ಇನ್ ಯೋರ್ ಹ್ಯಾಂಡ್ ವಿಲ್ make ಇಟ್ multiply ಹೌದು ದ್ವಿಗುಣಗೊಳಿಸುತ್ತಾನೆ ಇಟ್ ನಿಮ್ಮ ಮಕ್ಕಳೆಲ್ಲರಿಗೆ in ಇನ್ ಯೋರ್ ನಿನ್ನ ಕುಟುಂಬಕ್ಕೆ ಅಗತ್ಯತೆಗಳು ಪೂರೈಸಲ್ಪಡುತ್ತದೆ ದೇವರ ಅನುಗ್ರಹವು ನಿನಗೆ ಒದಗಿ ಬರುತ್ತದೆ ನಾಟ್ ಬೈ ಬ್ರೆಡ್ ಅ ರೊಟ್ಟಿ ತಿಂದ ಮಾತ್ರದಿಂದಲ್ಲ of ವರ್ಡ್ you వెల్ దేవర బాయిరడవ ప్రతి మాతూ బతుకుతీ దానికి నడి మై ఫర్ మదర్ అండ్ మై సెల్ఫ్ నన్న తాను ನಾವು ಬಹಳ ಬಡತನವನ್ನು ಹಾದು ಹೋದೆವು ಸಣ್ಣ ಮನೆಯಲ್ಲಿ ವಾಸ ಮಾಡುತ್ತಿದ್ದೆವು ನಮ್ಮ ಮನೆ ಬಾಗಿಲಿಗೆ ಕಟ್ಟಿಗೆ ಬಾಗಿಲು ಆದಿಬಡಿ ಯಾರಾದರೂ ತಳ್ಳಿ ಒಳಗೆ ಬರಬಹುದಾಗಿತ್ತು ಆ ಮನೆಗೆ ಆನ್ ನೋ ಬಾತ್ರೂಮ್ ಮತ್ತು ಬಾತ್ರೂಮ್ ಇರಲಿಲ್ಲ ಮನೆಯಲ್ಲಿ ಫಾರ್ ಟ್ವೆಂಟಿ ಫೈವ್ ಹೌಸಸ್ ದೆ ವೆ ಫ್ಯೂ ಕಾಮನ್ ಬಾತ್ರೂಮ್ ಇಪ್ಪತ್ತೈದು ಮನೆಗಳಿಗೆ ಒಂದು ಸಾಮಾನ್ಯವಾಗಿ ಬಾತ್ರೂಮ್ ಇತ್ತು ವಿಯರ್ ಟು ಕ್ಯಾರಿ ಎ ಬಕೆಟ್ ಸ್ಟ್ಯಾಂಡ್ ಇನ್ ಲೈನ್ ಟು ಗೋ ಟು ದ ಬಾತ್ರೂಮ್ ಮತ್ತು ನಾವು ಬಕೆಟ್ ಹಿಡಿದುಕೊಂಡು ಸಾಲಿನಲ್ಲಿ ನಿಂತುಕೊಳ್ಳಬೇಕ ಐವರೆಂಟ್ ಗ್ರೇಟ್ ಪಾವರ್ಟಿ ಇಂಥ ಒಂದು ಬಡತನದ ಸ್ಥಿತಿ ಗ್ರೇಟ್ ಫೈನಾನ್ಷಿಯಲ್ ಟ್ರಬಲ್ ಆರ್ಥಿಕವಾಗಿ ಹಿಂದುಳಿದಿರುವಾಗ ಒನ್ ಡೇ ಎ ಮೈ ಮದರ್ ಕುಡ್ ಕುಕ್ಡ್ ಫುಡ್ ನನ್ನ ತಾಯಿ ಅಡುಗೆ ಮಾಡಬೇಕಾಗಿತ್ತು ಶಿ ವಾಸ್ ಡೂಯಿಂಗ್ ಎವ್ರಿಥಿಂಗ್ ಇನ್ ಆರ್ ಫ್ಯಾನ್ ನನ್ನ ಕುಟುಂಬದಲ್ಲಿ ಆಕೆ ಎಲ್ಲವನ್ನು ಮಾಡ್ತಿದ್ದಳು ಶಿ ವಾಸ್ ದ ಟೈಲರ್ ಟೈಲರ್ ಟೇಲರ್ ಆಗಿದ್ದು ಅಡಿಗೆ ಮಾಡ್ತಿದ್ರು ಕ್ಲೀನರ್ ಕ್ಲೀನ್ ಮಾಡ್ತಿದ್ರು ಟೀಚರ್ ಫಾರ್ ಮೀ ನನಗೆ ಬೋಧಕಳಾಗಿದ್ದಳು ಟೇಕ್ ಕೇರ್ ಆಫ್ ಮೈ ಫಾದರ್ ನನ್ನ ತಂದೆಯನ್ನು ನೋಡಿಕೊಳ್ಳುತ್ತಿದ್ದಳು ಅಂಡ್ ಮತ್ತು ಸ್ಟ್ರೆಂತ್ ಇನ್ ಹಿಮ್ ಇನ್ ದ ಮಿನಿಸ್ಟ್ರಿ ಮತ್ತು ಸೇವೆಲಿ ಆತನನ್ನು ಬಲಪಡಿಸ್ತಾ ಇದ್ದಳು ಬಟ್ ಟೆರಬಲ್ ಪಾವರ್ಟಿ ಆದ್ರೆ ಬಹಳ ಬಡತನ ಒನ್ ಡೇ ಆಫ್ಟರ್ ಶಿ ಕುಕ್ ಅದಕ್ಕೆ ಒಂದು ದಿವಸ ಅಡುಗೆ ಮಾಡಿದ ನಂತರ ಸಡನ್ಲಿ ಟು ಪಾಸ್ಟರ್ಸ್ ಕೇಮ್ ತಕ್ಷಣವೇ ಇಬ್ಬರು ಬೋಧಕರು ಮನೆಗೆ ಬಂದರು ಮೈ ಫಾದರ್ ಸೆಡ್ ಗಿವ್ देम ಫುಡ್ ನನ್ನ ತಂದೆ ಹೇಳಿದರು ಅವರಿಗೆ ಊಟ ಕೊಡು ದ ಪಾಸ್ಟರ್ಸ್ ಪಾಸ್ಟರ್ಸ್ ರವರು ಮೈ ಫಾದರ್ ತಂದೆಯವರು ಅಂಡ್ ಐ ವಾಸ್ ಎ ಲಿಟಲ್ ಬಾಯ್ ಮೈ ಸಣ್ಣ ಹುಡುಗ ನಾನು ಕೂಡ ಇದ್ದೆ ವೇರ್ ಫೆಡ್ ಬೈ her ಆಕಿಯು ನಮಗೆ ಊಟ ಆಫ್ಟರ್ ದಟ್ ಅದಾದ ನಂತರ ಈಟ್ ನನ್ನ ತಂದೆ ಹೇಳಿದ ನೀನು ಸಹ ಹೋಗಿ ಊಟ ಮಾಡು ವೆನ್ ಆಕೆಯ ಪಾತ್ರೆ ಬಳಿಗೆ ಹೋದಾಗೋ ಫುಡ್ ಆಹಾರ ಇರಲಿಲ್ಲ ನೋ ಫುಡ್ ಊಟ ಇರಲಿಲ್ಲ ಬಟ್ ಲಿಫ್ಟ್ ವೆಸಲ್ ಆದ್ರೆ ಖಾಲಿಯಾದ ಪಾತ್ರೆ ನಾಕೆ ಮೇಲೆ ಎತ್ತಿ ಹಿಡಿದು ಹೇಳಿದಳು ಲಾರ್ಡ್ ಕರ್ತನೆ I have thankfully given everything to your servants for your ministry. Now the vessel is empty. I offer this empty vessel to you, Lord. Thank you for giving me the grace to give. But Lord, my vessel should never be empty here afterwards. Remember me. Remember me. And God remembered my mother. After that, there has been never an empty vessel in our family. ತರುವಾಯ ದಿನಗಳ ನಂತರ ಎಂದಿಗೂ ಪಾತ್ರೆ ಖಾಲಿ ಪಾತ್ರೆ ಇರಲಿಲ್ಲ ನಾವು ಕೊಡುತ್ತಲೇ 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 ದೇವ್ ಗಾಡ್ ಇಸ್ ಮಲ್ಟಿಪ್ಲೈನ್ಸ್ ದೇವರು ದ್ವಿಗುಣಗೊಳಿಸ್ತಾ ಇದ್ರು ದ್ವಿಗುಣಗೊಳಿಸ್ತಾ ಇದ್ರು ಲಕ್ಷಾಂತರ ಜನರು ನಮಗೆ ದೇವರು ಅದನ್ನು ನಿನಗೂ ಕೂಡ ಮಾಡುತ್ತಾನೆ He said thanks. <laughs> and he gave himself to God for the people. Jesus said, I have nothing to offer. I gave my life itself as a thanksgiving to <laughs> God. <laughs> to care for all the people. To care for all the people. To bring life and salvation to all humanity. ರಕ್ಷಣೆಯನ್ನು ಕೊಡೋದಕ್ಕಾಗಿ ಜೀಸಸ್ ಆಫರ್ಡ್ ತನ್ನನ್ನೇ ಕೊಡುವುದಕ್ಕಾಗಿ ಕೃತಜ್ಞತೆಯಾಗಿ ಕೊಟ್ಟನು ಗಾಡ್ ಗಿವನ್ ಗ್ರೇಟ್ ನೇಮ್ ನೇಮ್ ದೇವರು ಇಂದು ಆತನಿಗೆ ಎಲ್ಲಾ ನಾಮಕ್ಕಿಂತ ದೊಡ್ಡ ಹೆಸರನ್ನು ಆತನಿಗೆ ಕೊಟ್ಟಿದ್ದಾನೆ ಫಿಲಿಪಿಯನ್ ಟು ಟೆನ್ಸ್ ಫಿಲಿಪ ಎರಡು ಹತ್ತು ಹೇಳುತ್ತದೆ ಅಟ್ ದ ನೇಮ್ ಆಫ್ ಜೀಸಸ್ ಎವ್ರಿ ನೇ ಶಾಲ್ ಬಾ ಏಸುವಿನ ನಾಮದ ಮುಂದೆ ಎಲ್ಲಾ ಮೊಣಕಾಲುಗಳು ಬಾಗಬೇಕು

ಪುನರುತ್ಥಾನವನ್ನು ತರುವುದಕ್ಕಾಗಿ ಕೃಪೆಯನ್ನು ಕೊಡುತ್ತಾನೆ ಎಂಜಾಯ್ ರೆಸರಕ್ಷನ್ ಪುನರುತ್ಥಾನದಲ್ಲಿ ನೀನು ಸಂತೋಷಪಡು ಪಡು ಎಂಜಾಯ್ ಮಲ್ಟಿಪ್ಲಿಕೇಶನ್ ದ್ವಿಗುಣದಲ್ಲಿ ನೀನು ಸಂತೋಷಪಡು ಪಡು ಪ್ರಾಸ್ಪರಿಟಿ ಮತ್ತು ಉದ್ಧಾರದಲ್ಲಿ ಗ್ರೇಟ್ ನೇಮ್ ಮತ್ತು ಒಳ್ಳೆ ಹೆಸರು ದೊಡ್ಡ ಹೆಸರು ಗ್ರೇಟ್ ನೇಮ್ ದೊಡ್ಡ ಹೆಸರು ಟುಡೇ ಗಾಡ್ ಇಸ್ ಗೋಯಿಂಗ್ ಟು ಗಿವ್ ಇಟ್ ಟು ಯು ದೇವರು ಈ ದಿನ ಅದನ್ನು ನಿನಗೆ ಕೊಡುತ್ತಾನೆ ಪ್ರೇ ವಿತ್ ಥ್ಯಾಂಕ್ಸ್ ಗಿವಿಂಗ್ ಕೃತಜ್ಞತೆಯಿಂದ ಆತನಿಗೆ ಪ್ರಾರ್ಥಿಸು ಪ್ರೇ ವಿತ್ ಗಿವಿಂಗ್ ಕೊಡುವುದರ ಮೂಲಕ ಪ್ರಾರ್ಥಿಸು Pray with sacrificial giving. Thanksgiving is sacrificially praising God, giving to people, and giving yourself as a sacrifice. And God will raise you up.

ಮತ್ತು ತನ್ನ ರಕ್ತವನ್ನು ಸುರಿಸಿದನು ಟುಡೇ ಸ್ಪಿರಿಟ್ ಕಮ್ ಇನ್ ಟು ಈ ದಿವಸ ಪರಿಶುದಾತ್ಮನು ಬರಲಿಕ್ಕೆ ಸಿದ್ಧವಾಗಿದ್ದಾನೆ ನಮ್ಮಲ್ಲಿ ಟು ಮೇಕ್ಸ್ ಮತ್ತು ನಾವಿತ್ತರರಿಗೆ ತ್ಯಾಗದ ಕಾಣಿಕೆಯನ್ನು ಕೊಡುವುದಕ್ಕಾಗಿ ಇದನ್ನೇ ಯೋಬನು ಮಾಡಿದನು

ಆತನು ಕೃತಜ್ಞತೆಯಿಂದ ದೇವರಿಗೆ ಸ್ತೋತ್ರವನ್ನು ಹೇಳಿದನು ಜೋಬ್ ಟು ಟೆನ್ ಶೋಸ್ ಯೋಬ ನಲವತ್ತೆರಡು ಎಂಟರಿಂದ ಹತ್ತು ಅದು ನಮಗೆ ತೋರಿಸುತ್ತದೆ ಮೇ ಎನಿ ಈ ದಿವಸ ನಿನಗೆ ವೈರಿಗಳಿದ್ದರು ಪೀಪಲ್ ಬ್ರೋಕನ್ ಯೋರ್ ಹಾರ್ಟ್ ಜನರು ನಿನ್ನ ಹೃದಯವನ್ನು ಯು ಅವರು ಕ್ಯಾನ್ ಆಫರ್ ಥ್ಯಾಂಕ್ಸ್ ಟು ಪ್ರೇಯಿಂಗ್ ಅವರಿಗೋಸ್ಕರ ಪ್ರಾರ್ಥನೆ ಮಾಡೋದ್ರ ಮೂಲಕ ದೇವರಿಗೆ ಕೃತಜ್ಞತೆಯನ್ನು ಹೇಳು ಗಾಡ್ ವಿಲ್ ಫರ್ ಗಿವ್ ಮತ್ತು ದೇವರವರನ್ನು ಕ್ಷಮಿಸುತ್ತಾನೆ ತಿರುಗಿಸುತ್ತಾನೆಟ್ಸ್ ಪವರ್ ಆಫ್ ಇದು ಕೃತಜ್ಞತೆ ಹೇಳುವಂತ ಬಲವಾಗಿದೆ ವಚನದಲ್ಲಿ ಜೀಸಸ್ ಕ್ರೈಟ್ ಸೇರ್ ಫು ಗಿವ್ ಎಲ್ಲರಿಗಾಗಿ ಶಿಲುಬೆ ಮೇಲಿಂದ ಪ್ರಾರ್ಥಿಸಲು ತಂದೆಯವರು ಏನು ಮಾಡುತ್ತಾರೆ ಗೊತ್ತಿಲ್ಲ ಕ್ಷಮಿಸು ಎಂದು ಹೇಳಿ ಕಾಲದಲ್ಲಿ ಸ್ವಸ್ಥತೆಯನ್ನು ಹೊಂದಬಹುದು ಯು ಕ್ಯಾನ್ ಕಮ್ ಔಟ್ ಆಫ್ ಯೋರ್ ಅಪ್ರೆಷನ್ ಯೋರ್ ಬಾಂಡೇಜ್ ಯೋರ್ ನಿನ್ನ ಎಲ್ಲ ಬಂಧನ ಒತ್ತಡ ಕಷ್ಟಗಳಿಂದ ನೀನು ಈಗಲೇ ಹೊರಬರಬಹುದು When you pray for forgiveness you for those who hurt you and humiliated you. Saying, Father, forgive them. That's the prayer of thanksgiving. And the Lord will come. Resurrect you and give you back everything in double mesh.

How many of you want this grace? Cry out to God right now and, and tell him, Lord, give me your spirit, Lord Jesus. Give me your spirit. Shall we all look to God in prayer? We are in the presence of the living God. The glory of God is coming upon us right now. Shall we all open our hearts?

ಆತ್ಮವೇ ಕಮೆಂಟ್ ಬಳಿಗೆ ನನ್ನನ್ನು ಪ್ರಾರ್ಥಿಸುವಾತ್ಮನ ದೇವರೊಂದಿಗೆ ನನ್ನನ್ನು ಒಂದು ಮಾಡು ಎವ್ರಿಬಡಿ ಕ್ರಾ ಎಲ್ಲರೂ ಕೂಗಿರಿ ಯುನೈಟ್ ಮೀ ವಿತ್ ಗಾಡ್ ದೇವರೊಂದಿಗೆ ನನ್ನ ಒಂದು ಮಾಡೋ ಹೋಲಿ ಸ್ಪಿರಿಟ್ ಕಮ್ ಯುನೈಟ್ ಮೀ ವಿತ್ ಗಾಡ್ ವರ್ಶುದಾತ್ಮನೆ ಬಂದು ನನ್ನ ತುಂಬಿಸಿ ಮತ್ತು ದೇವರೊಂದಿಗೆ ಒಂದು ಮಾಡು ಕಮಾನ್ ಒಂದು ಕೂಗಿರಿಟ್ಸ್ ಆತ್ಮನ ಈಗಲೇ ಬರುತ್ತಿದ್ದಾನೆ ಯುನೈಟಿಂಗ್ ಆಲ್ ದ ಫಾದರ್ ಹೆವನ್ಲಿ ಫಾದರ್ ನಮ್ಮ ಪರಲೋಕದ ತಂದೆಯೊಂದಿಗೆ ನಮ್ಮನ್ನು ಒಂದು ಮಾಡುತ್ತಿದ್ದಾನೆ ಆತ್ಮನ ತುಂಬಿಸುತ್ತಿದ್ದಾನೆರಿಟ್ ಆತ್ಮನನ್ನು ಈಗಲೇ ಸ್ವೀಕರಿಸಿರಿ ಎಂಟರ್ ಇಂಟು ಎವ್ರಿ ಒನ್ ಲಾಡ್ ಎಲ್ಲರ ఆతను బరుతా శుద్ధాత్మనేవ్రీన్ ప్రవేశిస్తు ప్రవేశు కర్తనే ಲೇ ನಮ್ಮನ್ನು ತುಂಬಿಸು ಕನೆಕ್ಟ್ ವಿತ್ನೇ ನಮ್ಮ ಆತ್ಮದೊಂದಿಗೆ ತುಂಬಿಸುಡ್ ಇಸ್ ಇನ್ ಲಾ ದೇವರು ನನ್ನ ಜೊತೆಯಲ್ಲಿ ಇದ್ದಾನೆ ಎಂಬುದಾಗಿ ತಿಳಿದುಕೊಳ್ಳಲಿ ದ ಫಾದರ್ ಇಸ್ ಇನ್ ದೇಮ್ ಲಾಹ ತಂದೆಯ ತಮ್ಮಲ್ಲಿ ಇದ್ದಾನೆ ಎಂದು ತುಂಬಿಸುವ

The Lord Holy Spirit. Come on, clap your hands and say thank you, Jesus. Thank God you, Lord. Is into me. God, God is coming into me. God is coming into me. God is coming into me. Everybody, Everybody rejoice. Come on, rejoice. God is coming into you. The Holy Spirit is coming into us. praise God, Father, reveal. Fill yourself through visions now. Make them prophesy. Make them speak in heavenly tongues to you, Lord. Speak through them, Lord. In Jesus' name. In Jesus' name. Let them speak in God's tongues now. God's language now. Daddy, give us all your language now. ಇನ್ನು ಅವರ ಭಾಷೆಯಲ್ಲಿ ಯಾವ ದುಃಖ ಇರಬಾರದು ಈ ಅವರ ಭಾಷೆಯಲ್ಲಿ ಯಾವಾಗಲೂ ಪಾಪ ಇಲ್ಲ ಅವರು ದೇವರ ಭಾಷೆ ಎಲ್ಲರು ಇನ್ ಕಮಿಂಗ್ ಟು ಯುನೈಟ್ ವರ್ಷದ ಆತ್ಮನ ಐಕ್ಯತೆಯು ನಿಮ್ಮನ್ನು ಒಂದು ಮಾಡಲು ಬರುತ್ತಾ ಇದೆ ಪರಿಶುದಾತ್ಮನನ್ನು ಸ್ವೀಕರಿಸಿ ಸೇವ್ ದೊಲಿ ಆತ್ಮನನ್ನು ಹೊಂದಿಕೊಳ್ಳಿ ಹೊಂದಿಕೊಳ್ಳಿ ಸ್ವೀಕರಿಸಿರಿ ಹೋಲಿ ಪರ್ಷದ ಹೊಂದಿರಿ ಹೊಂದ್ರಿ ಸ್ವೀಕರಿಸಿ ಸ್ವೀಕರಿಸಿಂಗ್ ಅವರ ಮೈಮೆ ಎಲ್ಲರ ಮೇಲೆ ಇಳಿದು ಬರ್ತಾ ಇದೆ ಈಗ ಪುನರುತ್ಥಾನ ಶಕ್ತಿಯು ನಿನ್ನ ಮೇಲೆ ಹರಿದು ಇದೆ ಎವ್ರಿಥಿಂಗ್ ಇನ್ ಯುವರ್ ಲೈಫ್ ಇಸ್ ಬಿಂಗ್ ಜೀವಿತದಲ್ಲಿ ಎಲ್ಲ ಸಂಗತಿಗಳು ಪುನರುತ್ಥಾನ ಹೊಂದುತ್ತಿವೆ ಎಲ್ಲವೂ ಸ್ಪಿರಿಟ್ ಯೋರ್ಪಿಟ್ ಇಸ್ಟೆಡ್ ನಿನ್ನ ಆತ್ಮವು ಪುನರುತ್ಥಾನ ಹೊಂದುತ್ತಾ ಇದೆ ಬಾಡಿ ಹೊಂದುತ್ತಿದೆ ದೇಹವು ಈಗ ಹೊಂದುತ್ತಾ ಇದೆ ಲೈಫ್ ಇಸ್ ಪುನರುಥ್ ಇಸ್ಟೆಡ್ ಜೀವನವು ಈಗ ಪುನರುತ್ಥಾನ ಹೊಂದುತ್ತಾ ಇದೆ ಆರ್ ಹೊಂದುತ್ತೆ ರಿಲೇಷನ್ಶಿಪ್ನ ಸಂಬಂಧಗಳು ಈಗ ಪುನರುತ್ಥಾನ ಯು ದ ಸಂತೋಷವನ್ನು ಫಾರ್ ಪುನರ್ಥಾನ ಹೊಂದುತ್ತಿದೆ ಎಲ್ಲರಿಗೋಸ್ಕರ ಪ್ರಾರ್ಥಿಸು ಟು ಥ್ಯಾಂಕ್ ಯು Thank you. Thank you. And see miracles. Multiplication. And double portion of honor. Lord, give it to everyone. Everyone who has come to seek you, Lord. Double portion of honor. Double portion of honor. Let your grace come right now. Let everybody have double portion.

ತೆರೆದಿರಲಿ ಥ್ಯಾಂಕ್ ಯು ಜೀಸಸ್ ವಂದನೆ ಯೇಸುವೆ ಥ್ಯಾಂಕ್ ಯು ಜೀಸಸ್ ವಂದನೆ ಯೇಸುವೆ ದಿ ಲಾರ್ಡ್ ಇಸ್ ಫಿಲ್ಲಿಂಗ್ ಅಸ್ ರೈಟ್ ನೌ ಆತನ ಈಗಲೇ ತುಂಬಿಸ್ತಾ ಇದ್ದಾನೆ ಶಾಲ್ ವಿ ಆಲ್ ಪ್ರೇಸ್ ಹಿಮ್ ನಾವೆಲ್ಲರೂ ಆತನ ಸ್ತುತಿಸೋಣವೇ ಲೆಟ್ಸ್ ಸೇ ಧನ್ಯವಾದ ಯೇಸು ಧನ್ಯವಾದ ಯೇಸುವೆ ಎಂಬುದಾಗಿ ಹೇಳೋಣವೇ ಥ್ಯಾಂಕ್ ಯು ಜೀಸಸ್ ವಂದನೆ ಯೇಸುವೆ ಥ್ಯಾಂಕ್ ಯು ಜೀಸಸ್ ವಂದನೆ ಯೇಸುವೆ ಆದ ತಂದೆ ಐ ಪ್ರೇ ನಾನು ಪ್ರಾರ್ಥಿಸುತ್ತೇನೆ ದಟ್ ದಿ ಸ್ಪಿರಿಟ್ ಆಫ್ ಪ್ರೇಯರ್ ವಿಲ್ ಫ್ಲೋ ಇಂಟು ಎವ್ರಿವನ್ ಪ್ರಾರ್ಥನೆಯ ಆತ್ಮವು ಎಲ್ಲರಲ್ಲಿ ಪ್ರವೇಶಿಸಲಿ

Pray through the darkest hours. Thank you, Jesus. Connect with you. Let everybody's face begin to shine like the sun as we pray. Thank you, Lord. Your grace is coming upon everybody. Everything in their life is becoming a light. ತಮ್ಮ ಜೀವಿತದಲ್ಲಿರ್ತಕ್ಕಂಥ ಎಲ್ಲ ಸಂಗತಿಗಳು ಬೆಳಕಾಗುತ್ತವೆ ನೋಮೋರ್ ಡಾರ್ ಏನ ಮೇಲೆ ಕರಗತ್ತಲೇ ಇಲ್ಲ ನೋ ಮೋರ್ ಡಾರ್ ಇನ್ನು ಕತ್ತಲೇ ಇಲ್ಲ ಐ ಡಿಕ್ಲೇರ್ ಲೈಟ್ ನಾನು ಬೆಳಕನ್ನು ಘೋಷಿಸುತ್ತೇನೆ ಐ ಡಿಕ್ಲೇರ್ ದ ಫೇಸ್ ಆಫ್ ಕ್ರೈಸ್ಟ್ ಶೈನ್ ಆನ್ ಎವ್ರಿ ಬಾಡಿ ಬೆಳಗಿರುವ ಕ್ರಿಸ್ತನ ಮುಖವು ಎಲ್ಲರ ಮೇಲೆ ಬರಲಿ ಎಂದು ಸ್ಪಿರಿಟ್ ನಾವು ಪರಿಶುದ್ಧಾತ್ಮನಿಂದ ಪ್ರಾರ್ಥಿಸಿ ಜೀಸಸ್ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಶಿ ಆಲ್ ಸೇಮ್ ನಾವೆಲ್ಲರೂ ಹೇಳೋಣ ಅಮೇನ್ ಎಂದು